Good morning friends. ಇವತ್ತು ನನ್ನ ಮೊಬೈಲಲ್ಲಿ, ಮತ್ತೆ ಹೇಳ್ತೀನಿ, ನನ್ನ ಮೊಬೈಲಲ್ಲಿ ಈ ಆ್ಯಪು ಉಪಯೋಗ ಮಾಡ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗಿದೆ. ಟೈಪ್ ಮಾಡುವಾಗ ಸ್ವಲ್ಪ ತಪ್ಪಾಗಿದೆ. ಮೊಬೈಲಲ್ಲಿ ಪೂರ್ತಿಯಾಗಿ ಟೈಪ್ ಮಾಡಿದ ಇನ್ಫಾರ್ಮೇಷನ್ನು ಮಿಸ್ ಆಗಿದೆ. ಅಂದರೆ ಇದು ಒಂದು ತರಹದ ಸಾಫ್ಟ್ವೇರು ಎರರ್ ಆಗಿದೆ. ಆದ್ದರಿಂದ ನಾನು ಇವತ್ತು ಪೂರ್ತಿಯಾಗಿ ಹೇಳಲಿಕ್ಕಾಗಲ್ಲ. ಅಂದರೆ ನಾನು ರೆಡಿ ಮಾಡಿದ್ದ ಇನ್ಫಾರ್ಮೇಷನ್ನು ಅಥವಾ ಕ್ಲಾಸು ಇವತ್ತು ಈಗ ನೋಡ್ತಾ ಇದ್ದೀರಾ. ಆದರೆ ಇವತ್ತು ಬೆಳಗ್ಗೆ ಮೊಬೈಲ್ನಲ್ಲಿ ಟೈಪ್ ಮಾಡಿದ್ದ ಇನ್ಫಾರ್ಮೇಷನ್ನು ಸಿಗ್ತಾ ಇಲ್ಲ. ಆದ್ದರಿಂದ ಸ್ವಲ್ಪ ಎರರ್ ಆಗಿದೆ, ತಪ್ಪಾಗಿದೆ. ನಾನು ನಿನ್ನೆ ಟೈಪ್ ಮಾಡಿದ ಮೆಸೇಜು ಅಥವಾ ಕ್ಲಾಸು ಈಗ ನಿಮಗೆ ಸಿಗ್ತಾ ಇದೆ. ಇವತ್ತು ಈಗ ಮತ್ತೊಮ್ಮೆ ಆಲ್ ಅಬೌಟು ಟೆನ್ಸಸ್ನ ಮುಂದುವರೆದ ಭಾಗ ನೋಡೋಣ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಆಲ್ ಅಬೌಟು ಟೆನ್ಸಸ್ಸಲ್ಲಿ eighth one past perfect tense ಬಗ್ಗೆ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಈಗ ನಾನು ಇವತ್ತು ನೈನ್ತ್ ಒನ್ನು ಫ್ಯೂಚರು ಟೆನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಫ್ಯೂಚರು ಪರ್ಫೆಕ್ಟು ಟೆನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಫ್ಯೂಚರು ಅಂದರೆ ಭವಿಷ್ಯ ಅಂತ ಆಗುತ್ತೆ ಅಂತ ಹೇಳುತ್ತಾ ಈ ದಿನದ ಹೇಳಬೇಕಾದ ವಿಷಯವನ್ನು ಹೇಳ್ತಾ ಇದ್ದೀನಿ. Ninth one future perfect tense ಅಂದರೆ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, action that will be completed by certain time in future. ಮತ್ತೆ ಮಾಡ್ತೀನಿ, action that will be completed by certain time in future. ಅಂದರೆ ಇದು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇದು ಭವಿಷ್ಯದಲ್ಲಿ ಅಥವಾ ಮುಂದೆ ನಡೆಯಬೇಕಾದ ಘಟನೆಯನ್ನು ತಿಳಿಸ್ತದೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ, I will have done. I will have done ಅಂದರೆ ನಾನು ಮಾಡುವವನಿದ್ದೇನೆ ಅಂತ ಹೇಳ್ಬೇಕಾದ್ರೆ ನಾವು ಹೇಳಬೇಕು I will have done ಅಂತ ಹೇಳಬೇಕು. ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, she will have gone. She will have gone ಅಂದರೆ ಅವಳು ಹೋಗುವವಳಿದ್ದಳು, ಹೋಗುವವಳಿದ್ದಳು ಅಂತಾಗುತ್ತೆ. ಆರು ಅವಳು ಹೋಗುವವಳಿದ್ದಾಳೆ ಅಂತಾಗುತ್ತೆ. ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ, she will have taken food ಅಂದರೆ ಕನ್ನಡದಲ್ಲಿ ಅವನು ಆಹಾರ ತಿನ್ನುವವನಿದ್ದಾನೆ ಅಂತಾಗುತ್ತೆ.
ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ. They will have come ಅಂದರೆ ಕನ್ನಡದಲ್ಲಿ ಅವರು ಬರುವವರಿದ್ದಾರೆ ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 5 ಹೇಳ್ತಾ ಇದ್ದೀನಿ. I will have written the story ಅಂದರೆ ನಾನು ಒಂದು ಕತೆ ಬರೆಯುವವನಿದ್ದಾನೆ ಅಂತಾಗುತ್ತೆ. ಮತ್ತೆ ಮಾಡ್ತೀನಿ, ನಾನು ಒಂದು ಕತೆ ಬರೆಯುವವನಿದ್ದೇನೆ ಅಂತಾಗುತ್ತೆ. ಅದಕ್ಕೆ ಹೇಳಬೇಕು I will have written the story ಅಂತಾಗುತ್ತೆ. ಅದು ಬಿಟ್ಟು ನೀವು ಹೇಳ್ಬೇಕು I will have written a story ಅಂತ ಆಗುತ್ತೆ. ಎರಡು ಹೇಳ್ಬೋದು, ರಿಟನ್ the story ಅನ್ಬೋದು, ರಿಟನ್ ಎ ಸ್ಟೋರಿ ಅನ್ಬೋದು, ಎಂದು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 6 ಹೇಳ್ತಾ ಇದ್ದೀನಿ. I will have seen the movie by 9 PM. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹೇಳ್ಬೇಕು, ನಾನು ರಾತ್ರಿ 9 ಗಂಟೆಗೆ ಸಿನಿಮಾ ನೋಡುವುದೇ ಅಂತಾಗುತ್ತೆ. ಇಲ್ಲಿ ಮೂವಿ ಅಂದರೆ ಸಿನಿಮಾ ಅಂತ ಅರ್ಥ ಆಗುತ್ತೆ. 9 PM ಅಂದರೆ ರಾತ್ರಿ ಆಗುತ್ತೆ, ರಾತ್ರಿ 9 ಗಂಟೆಗೆ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ನಂಬರ್ 9ರಲ್ಲಿ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಬಗ್ಗೆ ಸರಳವಾಗಿ ಹೇಳಿದ್ದೀನಿ, ಜೊತೆಗೆ ಎಕ್ಸಾಂಪಲ್ಸ್ ಕೂಡ ಕೊಟ್ಟಿದ್ದೀನಿ. ಮುಂದುವರೆದು ನಾನು ನಂಬರ್ 10 ಹೋಗ್ತಾ ಇದ್ದೀನಿ. ಅದುವೇ ಟೆನ್ಸು ನಂಬರ್ 10 ಏನಂದರೆ ಪ್ರೆಸೆಂಟು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸು. ಅಂದರೆ ಇಲ್ಲಿ ಈ this tense informs about past to present and later future to. ಅಂದರೆ ಈ ಟೆನ್ಸಲ್ಲಿ ಭೂತಕಾಲದಿಂದ ಪ್ರಾರಂಭವಾಗಿ ವರ್ತಮಾನ ಕಾಲದಲ್ಲಿ ನಡೆಯುತ್ತಾ ಭವಿಷ್ಯತ್ ಕಾಲದಲ್ಲಿ ನಡೆಯುವ ಘಟನೆಗಳನ್ನು ತಿಳಿಸುವುದಕ್ಕಾಗಿ ಈ ಟೆನ್ಸನ್ನು ಉಪಯೋಗಿಸ್ತೀವಿ. ಅಂದರೆ ಯಾವುದೇ ಘಟನೆ ಭೂತಕಾಲದಲ್ಲಿ ಪ್ರಾರಂಭವಾಗಿ ವರ್ತಮಾನ ಕಾಲದಲ್ಲಿ ನಡೀತಾ ಇದ್ದರೆ ಅದನ್ನೇ ಮುಂದೆ ನಾವು ಭವಿಷ್ಯದ ಕಾಲದಲ್ಲಿ ಮಾಡ್ತಾ ಇದ್ದರೆ ಆಗ ಮಾತ್ರ ಈ tense present perfect progressive tense ಆಗುತ್ತೆ ಅಂತ ಹೇಳ್ತೀನಿ. ಈ ಟೆನ್ಸನ್ನು ಮಾತ್ರ ಉಪಯೋಗ ಮಾಡ್ಕೊತ ಹೇಳ್ತಿದ್ದೀನಿ. ಆದ್ದರಿಂದ ಇದಕ್ಕೆ ನಾವು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಕೂಡ ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. Corresponding informations, corresponding examples are given below. Example number 1, ನಾನು ಕಲಿಯುತ್ತೇನೆ ಅನ್ನಲಿಕ್ಕೆ ನಾವು ಹೇಳಬೇಕು I am learning. ಅಂದರೆ ಇದು ಆ್ಯಕ್ಷನ್ ನಡೀತಾ ಇದೆ, action is going on now ಅಂದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಅದನ್ನೇ ನಾವು ಸ್ವಲ್ಪ ಚೇಂಜ್ ಮಾಡಿ ಹೇಳ್ಬೇಕಾದ್ರೆ I will have been learning ಅಂದರೆ ಹಿಂದೆ ನಾನು ಕಲಿತಾ ಇದ್ದೆ, ಈಗ ಕೂಡ ಕಲಿತಾ ಇದ್ದೀನಿ, ಮುಂದೆ ಕೂಡ ಕಲಿಬೇಕಾದ್ರೆ ಹೇಳ್ಬೇಕು I have been learning ಅಂತ ಹೇಳೋಕ್ಕಾಗತ್ತೆ. ಇಲ್ಲಿ ಇದು past to present and beyond ಅನ್ಬೇಕಾಗತ್ತೆ. ಅಂದರೆ ಪಾಸ್ಟ್ ಟು ಪ್ರೆಸೆಂಟ್ ಅಂದರೆ ಭೂತಕಾಲದಿಂದ ವರ್ತಮಾನ ಕಾಲ ಮತ್ತು ಭವಿಷ್ಯದ ಕಾಲ ಅಂತ ಹೇಳೋಕ್ಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ.
ಮುಂದುವರೆದು ಎಕ್ಸಾಂಪಲ್ ನಂಬರ್ 2 ಹೇಳ್ತಾ ಇದ್ದೀನಿ. ನಾನು ರೋಗಿಯಾಗಿದ್ದಾನೆ ಅಂದಾಗ ಕನ್ನಡದಲ್ಲಿ I am ill ಅಂದರೆ ಪ್ರೆಸೆಂಟ್ ಟೆನ್ಸು, ಪ್ರೆಸೆಂಟ್ ಸ್ಟೇಟು. State ಅಂದರೆ ಸಿಟಿ, ಸ್ಟೇಟ್ ಅಂದರೆ ರಾಜ್ಯ ಅಲ್ಲ, ಪ್ರೆಸೆಂಟ್ ಸ್ಟೇಟ್ ಅಂದರೆ ಸದ್ಯದ ಸ್ಥಿತಿ ಅಂತ ಆಗುತ್ತೆ. ಅದನ್ನೇ ಹೇಳ್ತಾ ಇದ್ದೀನಿ. ಏನಂತಂದ್ರೆ I have been ill ಅಂದರೆ ಇಲ್ಲಿ past to present, present sorry past to present state and behind ಅಂದರೆ ಭೂತಕಾಲದಿಂದ ವರ್ತಮಾನ ಕಾಲ, ನಂತರ ಬಿಹೈಂಡ್ ಅಂದರೆ ಭವಿಷ್ಯಕಾಲ ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವಳು ಹಾಡ್ತಿದ್ದಾಳೆ ಅಂತ ಹೇಳಲಿಕ್ಕೆ ಇದು she sing ಅನ್ಬೋದು. ಅಂದರೆ she singing ಅಂದರೆ ಪ್ರೆಸೆಂಟ್ ಟೆನ್ಸು ಅಥವಾ ಪ್ರೆಸೆಂಟ್ ಸ್ಟೇಟ್ ಆಗುತ್ತೆ. She has been singing ಅಂದರೆ ಇದು past to present state and behind ಅಂದರೆ ಭೂತಕಾಲದಿಂದ ವರ್ತಮಾನ ಕಾಲ, ನಂತರ ಬಿಹೈಂಡ್ ಅಂದರೆ ಭವಿಷ್ಯದ ಕಾಲ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವಳು ಆಡ್ತಾ ಇದ್ದಾಳೆ ಅಂದರೆ ಹಿಂದೆ ಆಡ್ತಾ ಇದ್ಲು, ಈಗಲೂ ಆಡ್ತಾ ಇದ್ದಾಳೆ, ನಾಳೆ ಕೂಡ ಆಡ್ತಾಳೆ ಅಂತ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ರಿಮೈನಿಂಗ್ ಎಕ್ಸಾಂಪಲ್ಸು ನೆಕ್ಸ್ಟ್ ಸ್ಲೈಡಲ್ಲಿ ನೋಡ್ತೀನಿ, ಹೇಳ್ತೀನಿ. ಇದು ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ. ಅವನು ಹುಬ್ಬಳ್ಳಿಯಲ್ಲಿದ್ದಾನೆ ಅನ್ನಲಿಕ್ಕೆ ನಾವು English ಹೇಳಬೇಕು is in Hubballi ಅಂದರೆ ಇದು ಪ್ರೆಸೆಂಟ್ ಸ್ಟೇಟು ಅಥವಾ ಪ್ರೆಸೆಂಟ್ ಟೆನ್ಸ್ ಅನ್ಬೋದು, ನಡೆಯುತ್ತೆ. ಅದೇ ಎರಡನೇದಲ್ಲಿ ಹೇಳ್ತಾ ಇದ್ದೀನಿ, he has been in Hubballi ಅಂದರೆ ಹಿಂದೆ ಅವನು ಹುಬ್ಬಳ್ಳಿಯಲ್ಲಿದ್ದ, ಈಗಲೂ ಹುಬ್ಬಳ್ಳಿಯಲ್ಲಿದ್ದಾನೆ, ಅಂದರೆ ಮುಂದೆ ಕೂಡ ಹುಬ್ಬಳ್ಳಿಯಲ್ಲಿದ್ದಾನೆ ಅಂತ ಆಗುತ್ತೆ. ಅದಕ್ಕೆ English ಹೇಳಬೇಕು present past to present and behind ಅಂದರೆ ಪಾಸ್ಟ್ ಅಂದ್ರೆ ಭೂತಕಾಲದ ವರ್ತಮಾನ ಕಾಲ, ಮುಂದೆ ಬಿಹೈಂಡ್ ಅಂದರೆ ಮುಂದೆ, ಅಂದರೆ ಮುಂದೆ ಭವಿಷ್ಯದ ಕಾಲ ಕೂಡ ಹುಬ್ಬಳ್ಳಿಯಲ್ಲಿ ಇರ್ತಾನೆ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ದೆ, ಮೊಬೈಲಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ, ಏನೋ ಸ್ಟಕ್ ಆಗಿದೆ, ಏನೋ ಎರರ್ ಆಗಿದೆ ಅಂತ ಹೇಳಿದ್ದೆ. ಅದರಿಂದ ಇನ್ಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಟೈಪ್ ಮಾಡಿದ್ದು ಗೊತ್ತಾಗ್ತಿಲ್ಲ, ನೋಡ್ಕೊಳ್ಳಿ. ಚೇಂಜ್ ಆಗ್ತಿದೆ ಅಲ್ವಾ? ರೆಡಿ ಮಾಡಿಟ್ಟಿದ್ದೆ, ಅದು ಪ್ರಾಬ್ಲಮ್ ಆಗಿದೆ, ಮೊಬೈಲಲ್ಲಿ ಟೈಪ್ ಮಾಡೋ ಪ್ರಾಬ್ಲಮ್ ಆಗಿದೆ, ಅದರಿಂದ ಸಾರಿ. ಆಲ್ಮೋಸ್ಟ್ 3 ಸ್ಲೈಡ್ಸ್ ರೆಡಿ ಮಾಡಿದ್ದೆ, ಅದನ್ನು ನಿಮಗೆ ತೋರ್ಸೋಕ್ಕಾಗ್ತಿಲ್ಲ, ಏನೋ ಸ್ಟಕ್ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. 4 ಸ್ಲೈಡ್ಸ್ ರೆಡಿ ಮಾಡಿದ್ದೆ, ಆದ್ದರಿಂದ ನಾನು ಕಷ್ಟ ಆಗಿ ಹೇಳ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಅಂದರೆ ಮತ್ತೆ ನಿಮಗೆ ಮಂಡೇ ಅಂದರೆ ಸೋಮವಾರ ಸಿಗ್ತೀನಿ. ಆಗ ಇಂಗ್ಲೀಷಲ್ಲಿರುವ ಆಲ್ ಅಬೌಟ್ tenses ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಆಗ ಮಾತ್ರ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.